ಡಿಮ್ಯಾಂಡ್ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಎಸ್ I T ಬಹಳ ಒಳ್ಳೆಯ ಪೊಲೀಸ್ ಅಧಿಕಾರಿ, ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಈ ಕಮ್ ಸಮಿತಿಯಲ್ಲಿ ಹಾಕಬೇಕು. ಅದನ್ನು ಮಾನಿಟ್ರ್ ಮಾಡೋದು ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಆಗಲಿ, ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಮಾಡಬೇಕು. ಯಾಕಂತ ಹೇಳಿದರೆ number of the crimes in that area is reported to have been committed is the statement made by a eye witness turned into a complainant, ಫಿರ್ಯಾದಾರರಾಗಿ. ಆದ್ದರಿಂದ ಅದು ಡಿಮ್ಯಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಮನವಿದಾರರಿಗೆ ಹೇಳಿದ್ದಾರಂತೆ, ಪತ್ರಿಕೆಯಲ್ಲಿದೆ. ಇದನ್ನು ನಾನು ನೋಡಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸರಿಯಾದ ತೀರ್ಪು ಮಾಡಿ ಕ್ರಮ ತೆಗೆದುಕೊಳ್ತೀನಿ ಅಂತ ಆಶ್ವಾಸನೆ ನೀಡಿದ್ದಾರೆ. We hope, ನಾವು ನಂಬಿದ್ದೀವಿ ಚೀಫ್ ಮಿನಿಸ್ಟ್ರು ಕರ್ನಾಟಕ ಘನ ಸರ್ಕಾರದವರು ಈ ಈ ಈ ವಿಷಯದಲ್ಲಿ ಸರಿಯಾದ ತೀರ್ಮಾನ ತೆಗೆದುಕೊಂಡು ಒಂದು ಎಸ್ I ಟಿನ ಸಮಿತಿಯನ್ನು ರಚನೆ ಮಾಡ್ತಾರೆ ಅಂತಕ್ಕಂತಹ ಗಾಢವಾದ ಅಚಲವಾದ ನಂಬಿಕೆ ಮುಖ್ಯಮಂತ್ರಿಯಲ್ಲಿ ನಮಗೆ ಇದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಬೇಕು.